ಅಂದ್ರೆ Makeup ಎಲ್ಲ ಮಾಡ್ತೀರಿ, ಏನೇನ್ Makeup ಯೂಸ್ ಮಾಡ್ತೀರಾ ತೋರಿಸಿ ನನಗೆ.
ಇದು ನೋಡ್ರಿ, ಇದು ಕೆಂಪು ಬಣ್ಣ ರೀ, ಇದು ಹಳದಿ, ಇದು ಬಿಳಿಯದು.
ಹ್ಮ್ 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 ಇಷ್ಟೇ.
ಇವು ಮೂರು ಮಿಕ್ಸ್ ಮಾಡಿ ಹಚ್ಚಿದಾಗ ಅದೊಂದು ಕಲರ್ ಬರುತ್ತೆ ರೀ.
ನಾವಿವಾಗೆಲ್ಲ ಇನ್ಸ್ಟಂಟ್ ಆಗಿ ನಮ್ಗೆಲ್ಲ ಕಂಪ್ನಿಗಳದೆಲ್ಲ ಬಂದಿರುತ್ತೆ. ಇಲ್ಲಿ ನೋಡಿ, ಅದೇನದು ಪೌಡರಾ?
ಏ ವೈಟ್ ಜಿಂಕ್ ಇದು ಪ ಬಣ್ಣ ಇದು.
ನೋಡಿ, Makeup ಮಾಡೋರ್ಗೆಲ್ಲ ಒಂದು ಟೈಪ್ ಸಿಗ್ತಾ ಇದೆ.
ಇದೊಂದು ಕಲರ್ ಬಂತು, ಇದೊಂದು ಕಲರ್ ಬಂತ್ರಿ ಅಮ್ಮ.
ಫೌಂಡೇಶನ್ ಆಗ್ಬಿಡುತ್ತಲ್ಲ, ಒಂದ್ ಕಲರ್ ಬಂತು.
ಈ ಥರ ಹಚ್ಕೋತೀರಿ ಅಮ್ಮ. ನಾನು ಇಪ್ಪತ್ತೆರಡನೇ ವಯಸ್ಸಿಗೆ ಬಂದ್ರಿ ಅಮ್ಮ.
ನಿಮ್ದು ಯಾವ ಊರು?
ನಮ್ಮದು ಬಾಗಲಕೋಟೆ ಜಿಲ್ಲಾ, ಒಂದು ಹಳ್ಳಿ ರೀ, ಲಿಂಗಾಪುರ ಅಂತೇಳಿ, ಬಾಗಲಕೋಟೆ ಡಿಸ್ಟಿಕ್, ಬೀಳಗಿ ತಾಲೂಕು, ಒಂದು ಹಳ್ಳಿ.
ಹ್ಮ್ ಓಕೆ. ಹಾ
ಹಳ್ಳಿಯಿಂದ ಬಂದವ್ರಿ ನಾವು.
ಹ್ಮ್ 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 ಅಂದ್ರೆ ನೀವೆಲ್ಲ ಎಜುಕೇಶನ್ ಎಲ್ಲ ಮಾಡಿದ್ದೀರಾ?
ಇನ್ನು ಜೀವನಕ್ಕಂತ ಬಂದಿವ್ರೆ, ಇದೇ ವೃತ್ತಿ ಜೀವನ ಆಗಿಬಿಡುತ್ತೆ. ನಮ್ಮದು ಎಜುಕೇಷನ್ ಮೂರನೇ ಕ್ಲಾಸ್ ರೀ ಅಮ್ಮ. ನಮ್ಮದು ನಲ್ವತ್ತೆಂಟು ವರ್ಷ ಆತು ರೀ ಈ ಸೇವೆ, ಈ ನಾಟಕ ಕಂಪ್ನಿ ವೃತ್ತಿ ರಂಗಭೂಮಿ ಒಳಗೆ.
ನೀವು ಮಾಡಿರೋ ನಾಟಕಗಳ ಹೆಸರು?
ನಮ್ಮ ಸಾಮಾಜಿಕ ಬಂದು ಭಾಳ ಅದಾವೆ ರೀ.
ಹ್ಮ್
ಮತ್ತು ಪೌರಾಣಿಕ ಅಂದ್ರೆ ಶ್ರೀಕೃಷ್ಣ ದೇವರಾಯ, ಸತ್ಯ ಹರಿಶ್ಚಂದ್ರ, ರೇಣುಕಾ ಯಲ್ಲಮ್ಮ, ಇವು ಪೌರಾಣಿಕ ಇವು ನಾಟಕ ಮಾಡಿ, ಶರಣರ ನಾಟಕಗಳು, ನಮ್ಮ ಸಿದ್ಧಾರೂಢ ಮಹಾತ್ಮೆ ಮತ್ತು ಶಿಶುನಾಳ ಶರೀಫ್ ಸಾಹೇಬರು, ಆಮೇಲೆ ನವಲಗುಂದ ನಾಗಲಿಂಗಲೀಲೆ ಅಂತ ಶರಣರ ನಾಟಕಗಳು ರೀ.
ಓ ಹಾ ಹಾ ಓಕೆ. ಹ್ಮ್ ಹ್ಮ್
ಸಾಮಾಜಿಕ ಒಟ್ಟು ಮೂರು ಥರದ ಪಾತ್ರಗಳು ಮಾಡಿದ್ವಿ ರೀ ಅಮ್ಮ.
ಓಕೆ
ಇಬ್ಬರು ಹೆಂಡ್ರಿ ಅಮ್ಮ, ಒಬ್ಬರು ಊರಾನವರು, ಅವರು ಪಾತ್ರ ಮಾಡಲ್ಲ.
ಓಕೆ. ಹಾ ಹಾ
ಇಲ್ಲಿ ಕಂಪ್ನಿಯವ್ರು ಪಾತ್ರ ಮಾಡ್ತಿದ್ರು.
ಹೇಗಿರುತ್ತೆ ಒಂದಿನಕ್ಕೆ ಪೇಮೆಂಟ್ ಎಲ್ಲ ನಾಟಕದಲ್ಲಿ?
ಮೊದಲೆಲ್ಲ ನೋಡ್ರಮ್ಮ, ನಾವು ಎರಡು ರೂಪಾಯಿಗೆ ದುಡಿದ್ವಿ ಒಂದು ದಿವ್ಸಕ್ಕೆ ಎರಡು ರೂಪಾಯಿ.
ಒಂದಿನಕ್ಕೆ? ಹಾ ಹಾ ಹಾ
ಇದು ಎಷ್ಟನೇ ಇಸ್ವಿ? ಎಂಬತ್ತು, ಎಪ್ಪತ್ತೆಂಟು, ಎಂಬತ್ತನೇ.
ಓಕೆ. ಅವಾಗ ಎರಡು ರೂಪಾಯಿಗೆ ಅಷ್ಟೇ ವ್ಯಾಲ್ಯೂ ಇತ್ತು.
ಯಾ ಡೈಲಿ ಎರಡು ರೂಪಾಯಿ.
ಹಾ
ಅವಾಗ ಹತ್ತು ಪೈಸೆ ಐದು ಪೈಸೆ ನಡೀತಿತ್ತಲ್ರಮ್ಮ, ಇವಾಗಿಲ್ಲ.
ಹಾ ಹಾ ಹ್ಮ್
ಗೊತ್ತಿಲ್ಲ ನನಗೆ. ಹುಚ್ಚಿ ವಯಸ್ಸಾಗಬಾರ್ದು, ವಯಸ್ಸು ದೇಹಕ್ಕಾಗುತ್ತೆ ಹೊರತು ಪ್ರೀತಿಗಲ್ಲ. ಪ್ರೀತಿ ಸ್ಥಿರವಾಗಿರಬೇಕು. ಇದರಲ್ಲಿ ಅವರು ಊರಿನ ಯಜಮಾನನ ಪಾತ್ರ, ಗೌಡ್ರು ಅಂತೇಳಿ ಒಂದು ಒಳ್ಳೆ ಮನೆತನದಿಂದ ಬಂದವರು, ಒಳ್ಳೆ ಗೌಡರು ಮತ್ತು ಊರಿಗೆ ನೀತಿ ಪಾಠ ಹೇಳೋರು, ಆ ಥರದ ಪಾತ್ರ ಇದು.
ನೀವೇನ್ ಪಾತ್ರ ಮಾಡ್ತಿದ್ರಿ ಈ ನಾಟಕ? ಓಕೆ. ಹಾ ಹಾ ಹ್ಮ್ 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 ಹ್ಮ್
ಅವ್ರದ್ದೇನಿತ್ತಲ್ಲ, ಅವ್ರು ಮಾತಾಡಿದ್ರಲ್ಲ ಅವರು, ಅವ್ರದ್ದು ವಿಲನ್ ರೋಲ್, ಅಪೋಸಿಟ್ ರೋಲ್.
ಹ್ಮ್ ಓ, ನಿಮಗೆ ಅಪೋಸಿಟ್. ಓಕೆ.
ಹಿಂಗೆ ಹೇಳಿದ್ರು.
ಅಂದ್ರೆ Makeup ಎಲ್ಲ ಮಾಡ್ತೀರಿ, ಏನೇನ್ Makeup ಯೂಸ್ ಮಾಡ್ತೀರಾ ತೋರಿಸಿ ನನಗೆ.
ಇದು ನೋಡ್ರಿ, ಇದು ಕೆಂಪು ಬಣ್ಣ ರೀ, ಇದು ಹಳದಿ, ಇದು ಬಿಳಿಯದು.
ಹ್ಮ್ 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 ಇಷ್ಟೇ.
ಇವು ಮೂರು ಮಿಕ್ಸ್ ಮಾಡಿ ಹಚ್ಚಿದಾಗ ಅದೊಂದು ಕಲರ್ ಬರುತ್ತೆ ರೀ. ಹೆಂಗೆ ಕಲರ್ ಬರುತ್ತಂದರೆ,
ರೆಡಿ ಮಾಡ್ಕೊಡಿ ಇವಾಗ ಹೆಂಗೆ ಅಂತ. ಓಕೆ. ನಾವಿವಾಗೆಲ್ಲ ಇನ್ಸ್ಟಂಟ್ ಆಗಿ ನಮ್ಗೆಲ್ಲ ಕಂಪ್ನಿಗಳದೆಲ್ಲ ಬಂದಿರುತ್ತೆ. ಇಲ್ಲಿ ನೋಡಿ, ಅದೇನದು ಪೌಡರಾ?
ಏ ವೈಟ್ ಜಿಂಕ್ ಇದು ಪ ಬಣ್ಣ ಇದು. ಪೌಡ್ರ್ ಅಂದ್ರೆ ಇಲ್ಲಿದೆ ಅಮ್ಮ ಬಣ್ಣ ಇದು.
ಓಕೆ, ಇದು ಬಣ್ಣನಾ? ಹಾಂ
ಇದು ಬಣ್ಣ, ಇದು ಯೆಲ್ಲೋ ಕಲರ್ ಬಣ್ಣ ರೀ ಇದು.
ಹ್ಮ್ ಓಕೆ. ಅದೇ ಅರಿಶಿನ ಕುಂಕುಮನಾ? ಅಲ್ಲ.
ಅಲ್ಲ, ಬಣ್ಣ ಇದು. ಇದು ಸಾವಿರಾರು ರೂಪಾಯಿ ಕೆ ಜಿ ರೀ ಇದು, ಒಂದು ಕೆ ಜಿಗೆ ಬಣ್ಣ ಇದು.
ಓ ಓಕೆ. ಹ್ಮ್
ಆ ಕುಂಕುಮ ಹಿಂಗೆ ಸಿಗೋದಿಲ್ಲ ರೀ ಅವು.
ಹ್ಮ್ ಎಲ್ಲಿಂದ ತರೋದು ಇದೆಲ್ಲ?
ಹುಬ್ಳಿ ಸಿಗತ್ತೆ, ಗದಗ ಸಿಗತ್ತೆ ರೀ ಅಮ್ಮ.
ಓಕೆ
ಆಮೇಲೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೂ ಸಿಗತ್ತೆ ಇದು.
ಓಕೆ. ನೋಡಿ, Makeup ಮಾಡೋರಿಗೆಲ್ಲ ಒಂದು ಟೈಪ್ ಸಿಗ್ತಾ ಇದೆ.
ಇದೊಂದು ಕಲರ್ ಬಂತು, ಇದೊಂದು ಕಲರ್ ಬಂತ್ರಿ ಅಮ್ಮ.
ಫೌಂಡೇಶನ್ ಆಗ್ಬಿಡುತ್ತಲ್ಲ, ಒಂದ್ ಕಲರ್ ಬಂತು. ಹ್ಮ್
ಈ ಕಲರ್ ಮಿಕ್ಸ್ ಮಾಡಿ ಹಚ್ಕೊಂಡು ಈ ಥರ ಹಚ್ಕೋತೀರಿ ಅಮ್ಮ.
ಹ್ಮ್ ಓಕೆ, ಹೈಲೈಟ್ ಆಗುತ್ತೆ ಅವಾಗ.
ಹ್ಞೂ
ನಿಮ್ಗೆ ಗೊತ್ತಾಗುತ್ತಲ್ವ ಎಷ್ಟು ಬೇಕು ಎಷ್ಟು ಬೇಡ ಅಂತ ಎಲ್ಲ ಹೇಳಿ?
ಹಾಂ, ಗೊತ್ತಾಕತ್ರಿ ಮತ್ತೆ.
ಹ್ಮ್ ಶೈನ್ ಶೈನ್ ಕಾಣಿಸ್ತಾ ಇದ್ದೀರಲ್ಲ ಇವಾಗ ತುಂಬಾ.
ಅದ ಅದು ಕಲರ್ ಇದಾತಂದ್ರೆ ಮಿಕ್ಸ್ ಮಾಡಿ ಹಚ್ತೀವ್ರಲ್ಲ ಅಲ್ರಮ್ಮ, ಸ್ವಲ್ಪ ಕಲರ್ ಬಂದು ಇದು ಚೆನ್ನಾಗಿ ಕಾಣ್ತದೆ ಮುಖ ಸ್ವಲ್ಪ.
ಹ್ಮ್ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಇವಾಗ.
ಇದು ಇದೇ ಕಲರ್ ಹಚ್ಕೋತೀವ್ರೆ, ಮೇಲೆ ಬೇಕಾ ಸ್ವಲ್ಪ ರೋಸ್ ಇಲ್ಲಿ ಟಚ್ ಮಾಡ್ಕೋತೀವ್ರಿ ಅಷ್ಟೇ.
ಹ್ಮ್ ಹ್ಮ್ ಓಕೆ, ಯಾರು Makeup ಆರ್ಟಿಸ್ಟ್ ಎಕ್ಸ್ಟ್ರಾ ಏನ್ ಬೇಡ, ನಿಮಗ್ ನೀವೇ ಯಾವುದೇ ಪಾತ್ರ ಕೊಟ್ರು.
ಇಲ್ಲ, ನಮಗೆ ನಾವೇ ಯಾವುದೇ ಪಾತ್ರ ಕೊಟ್ರೆ ನಮ್ಮದು ನಾವೇ ರೀ.
ಓಕೆ, ನೀವು ಎಷ್ಟನೇ ವಯಸ್ಸಿಗೆ ಬಂದಿದ್ದು ನಾಟಕಕ್ಕೆ?
ನಾನು ಇಪ್ಪತ್ತೆರಡನೇ ವಯಸ್ಸಿಗೆ ಬಂದ್ರಿ.
ನಿಮ್ದು ಯಾವ ಊರು?
ನಮ್ಮದು ಬಾಗಲಕೋಟೆ ಜಿಲ್ಲಾ, ಒಂದು ಹಳ್ಳಿ ರೀ, ಲಿಂಗಾಪುರ ಅಂತೇಳಿ, ಬಾಗಲಕೋಟೆ ಡಿಸ್ಟಿಕ್, ಬೀಳಗಿ ತಾಲೂಕು, ಒಂದು ಹಳ್ಳಿ.
ಹಾಂ, ಓಕೆ. ಹಾಂ,
ಹಳ್ಳಿಯಿಂದ ಬಂದವ್ರಿ ನಾವು.
ಹ್ಮ್ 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 ಯಾವ್ಯಾವ ಕಂಪ್ನಿಗಳ ಜೊತೆ ನಾಟಕ ಮಾಡಿದೆ?
ಇನ್ನು ಜೀವನಕ್ಕಂತ ಬಂದಿವ್ರೆ, ಇದೇ ವೃತ್ತಿ ಜೀವನ ಆಗಿಬಿಡ್ತು. ನಾನು ಫಸ್ಟ್ ಬಂದು K B R drama company Chindodi ಅಂತ, ಆಮೇಲೆ ಇದು ಸಿಂಧೂರ್ ಲಕ್ಷ್ಮಣದಲ್ಲಿ ಪಾತ್ರ ಮಾಡಿದ್ರಲ್ಲ ವಸಂತ ಸಾ ನಾಕೋಡವ್ರು ಅಂತೇಳಿ, ಗುರುಪ್ರಸಾದ್ ನಾಟ್ಯ ಸಂಘ ಅಂತ ಅದು ಗದಗಿನ ಕಂಪ್ನಿ ರೀ ಅದು.
ಹ್ಮ್ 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 ಹ್ಮ್
ಅದು ಮುಚ್ಚೋದು ಎಲ್ಲ ಅವ್ರ ಕಂಪ್ನಿ ಅವರೇ ಬಣ್ಣ ಹಚ್ಚಿದ್ರು.
ಹ್ಮ್ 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 ಹ್ಮ್
ಗಾರ್ಮನ್ ಪಾತ್ರ ಮಾಡಿದಾರೆ ನೋಡ್ರಿ ಅವ್ರು ಸಿಂಧೂರ್ ಲಕ್ಷ್ಮಣದಲ್ಲಿ. ಆ ಕಂಪ್ನಿ ಮತ್ತು ಇವರು ಗುಡಿಗಿರಿ ಬಸವರಾಜ್ ಅವ್ರ ಕಂಪ್ನಿ, ಚಿತ್ತರಗಿ ಕಂಪ್ನಿ,
ಓ, ಅವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ದೀರಾ ನೀವು ಹಾಗಾದ್ರೆ?
ಗುಡಿಗೆರೆ ಮಾಲಕರ ಜೊತೆ ಮಾಡಿದ್ರು.
ಇದ್ರಿಗೆ ಎಷ್ಟು ನಾಟಕಗಳನ್ನ ಮಾಡಿದ್ದೀರಾ, ನೆನ್ಪಿದ್ಯಾ?
ನೆನಪಿದೆ ರೀ ಅಮ್ಮ. ಅದು ಒಂದು ಅವರು ಅವ್ರ ಕಂಪ್ನಿಯಾಗ ಒಂದು ಬೇರೆ ನಾಟಕ ಆಡ್ತಾರೆ ರೀ, ಈ ಕಂಪ್ನಿ ಬಂದು ಈ ಕಂಪ್ನಿಯಾಗ ಒಂದು ನಾಲ್ಕೈದು ನಾಟಕ ಹತ್ತು ನಾಟಕ ಬೇರೆ, ಹಿಂಗೆ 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 ಅವ್ರವ್ರು ಅವ್ರು ಆಡಿದ್ರೆ ಇವ್ರು ಆಡಲ್ಲ, ಇವ್ರು ಆಡಿದ್ರೆ ಅವ್ರು ಆಡ್ತಿರಲ್ಲ.
ಹ್ಮ್ ಹಾಂ, ಓಕೆ.
ಈಗೆಲ್ಲ ಸರ್ವಸಾಮಾನ್ಯ ಪ್ರಿಂಟೆಡ್ ಏನಾಗಿರ್ತದಲ್ರಿ, ಎಲ್ಲರೂ ಆಡ್ತಾರೆ.
ಹ್ಮ್
ಪ್ರಿಂಟ್ ಆಗ್ಲಾರ್ದ ನಾಟಕನ ಅವ್ರ ಕಂಪ್ನಿಯವ್ರು ಅಷ್ಟೇ ಉಪಯೋಗ ಮಾಡೋದು, ಅದನ್ನು ಬೇರೆದವ್ರು ಉಪಯೋಗ ಮಾಡಿ.
ಹ್ಮ್ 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 ಅಂದ್ರೆ ಪ್ರಿಂಟೆಡ್ ಪ್ರಿಂಟ್ ಆಗದಿರೋ ನಾಟಕ ಅಂದ್ರೆ ಅರ್ಥ ಆಗಿಲ್ಲ.
ಅಂದರೆ ಈ ನಮ್ಮ ಬ ಹೊಸ್ದಾಗಿ ನಾಟಕ ಬರ್ದಿರ್ತಾರಲ್ರಿ, ಕೈ ಬರೋದ್ರಲ್ಲಿ ಪೆನ್ನಲ್ಲಿ ಬರ್ದಿರ್ತಾರೆ, ಅದು ಅವ್ರು ಅಷ್ಟೇ ಯೂಸ್ ಮಾಡ್ತಾರೆ.
ಹ್ಮ್ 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 ಗೊತ್ತಾಯ್ತು ಗೊತ್ತಾಯ್ತು.
ಅದನ್ನು ಪ್ರಿಂಟ್ ಮಾಡ್ತಾರೆ ಪ್ರೆಸ್ಸಿಗೆ ಕೊಟ್ಟು. ಪ್ರಿ ಬುಕ್ ಪ್ರಿಂಟ್ ಅದು ಅಂದರೆ ಯಾರಾದರೂ.
ಅಂದ್ರೆ ನೀವೆಲ್ಲ ಎಜುಕೇಶನ್ ಎಲ್ಲ ಮಾಡಿದ್ದೀರಾ,
ನಮ್ಮದು ಎಜುಕೇಷನ್ ಮೂರನೇ ಕ್ಲಾಸ್ ರೀ ಅಮ್ಮ.
ಮತ್ತೆ ಹೆಂಗೆ ಡೈಲಾಗ್ ಎಲ್ಲ ಹೆಂಗ್ ನೆನ್ಪಿಟ್ಕೋತೀರಾ, ಹೆಂಗ್ ಓದ್ಕೋತೀರಾ?
ಏನು ಜನರಲ್ ನಾಲೆಜ್ ಮೇಲೆ ಬಂದಿದ್ದೀವಿ ನಾವು ಇಲ್ಲಿವರೆಗೆ. ಜನರಲ್ ಬರ ಬರ್ಕೋತೀವಿ, ಹೇಳ್ತಾರೆ ಕವಿಗಳು.
ಬರ್ಕೊಳಲ್ಲ ನೀವು ಡೈಲಾಗು? ಹ್ಮ್
ಅವಾಗ ಮೊದಲು ಡೈರೆಕ್ಷನು ನಿರ್ದೇಶಕರಿದ್ರು, ಈಗ ಕಡಿಮೆ ಆಗಿದ್ದವು ರೀ ಅಮ್ಮ.
ಹ್ಮ್ ಹ್ಮ್
ಮೊದಲೆಲ್ಲ ಹೇ ಕವಿಗಳು ಆ ಆ ನಾಟಕ ಬರೆದವರು ಎಲ್ಲ ಹೇಳ್ಕೊಡ್ತಿದ್ರು ಅವ್ರು, ಇಂಥ ಹಿಂಗೆ ಮಾತಾಡಬೇಕು, ಹಿಂಗೆ ನುಡಿಸ್ಬೇಕು ಅಂತ.
ಹ್ಮ್ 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 ಹ್ಮ್
ಹಿಂಗಾಗಿ ಕಲ್ತು ಸೇವೆ ನಮ್ಮದು ನಲ್ವತ್ತೆಂಟು ವರ್ಷ ಆತು ರೀ ಈ ಸೇವೆ, ಈ ನಾಟಕ ಕಂಪ್ನಿ ವೃತ್ತಿ ರಂಗಭೂಮಿ ಒಳಗೆ.
ಹ್ಮ್ ನೀವು ಮಾಡಿರೋ ನಾಟಕಗಳ ಹೆಸರು?
ನಮ್ಮ ಸಾಮಾಜಿಕ ಬಂದು ಭಾಳ ಅದಾವೆ ರೀ.
ಹ್ಮ್
ಮತ್ತು ಪೌರಾಣಿಕ ಅಂದ್ರೆ ಶ್ರೀಕೃಷ್ಣ ದೇವರಾಯ, ಸತ್ಯ ಹರಿಶ್ಚಂದ್ರ, ರೇಣುಕಾ ಯಲ್ಲಮ್ಮ, ಇವು ಪೌರಾಣಿಕ ಇವು ನಾಟಕ ಮಾಡಿ, ಶರಣರ ನಾಟಕಗಳು, ನಮ್ಮ ಸಿದ್ಧಾರೂಢ ಮಹಾತ್ಮೆ ಮತ್ತು ಶಿಶುನಾಳ ಶರೀಫ್ ಸಾಹೇಬರು, ಆಮೇಲೆ ನವಲಗುಂದ ನಾಗಲಿಂಗಲೀಲೆ ಅಂತ ಶರಣರ ನಾಟಕ ರೀ.
ಓ, ಹಾ ಹಾ ಓಕೆ. ಹ್ಮ್ ಹ್ಮ್
ಸಾಮಾಜಿಕ ನಾವು ಒಟ್ಟು ಮೂರು ಥರದ ಪಾತ್ರಗಳು ಮಾಡಿದ್ವಿ ರೀ ಅಮ್ಮ.
ಓಕೆ, ಅಂದ್ರೆ ನಿಮ್ಮ ಮಕ್ಕಳು ಹೆಂಡತಿ ಏನ್ ಮಾಡ್ತಾ ಇದ್ದಾರೆ ಅವರು? ಅವರು ಏನಾದ್ರು ನಿಮ್ ಜೊತೆ ನಾಟಕದ ಜೊತೆನೆ ಸೇರ್ಕೊಂಡ್ರ ಅಥವಾ ಬೇರೆ ಕಡೆ ಹೋದ್ರ, ಬೇರೆ ಫೀಲ್ಡ್?
ಜ ನಮ್ಮ ನಮಗೆ ನಮಗೆ ಇಬ್ಬರು ಹೆಂಡ್ರಿ ಅಮ್ಮ. ಒಬ್ಬರು ಊರಾಗಿನವರು, ಅವರು ಪಾತ್ರ ಮಾಡಲ್ಲ.
ಓಕೆ. ಹಾ ಹಾ
ಇಲ್ಲಿ ಕಂಪ್ನಿಯವ್ರು ಪಾತ್ರ ಮಾಡ್ತಿದ್ರು. ಆ ಕಂಪ್ನಿ ಇದೆ ಈಗ ನೆರಗಲ್ ಅಂತ ಇದೆಯಲ್ಲ, ಇಲ್ಲೊಂದು ಊರು ಗದಗ ಹತ್ರ, ಅಲ್ಲಿ ಕ್ಯಾಂಪ್ ಇದೆ ಕಂಪ್ನಿ, ಕುಮಾರೇಶ್ವರ ನಾಟ್ಯ ಸಂಘ ನವಲಗುಂದ ಅಂತ ಕಂಪ್ನಿ ಇದೆ.
ಓಕೆ. ಹ್ಮ್ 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 ಹ್ಮ್
ಅವ್ರ ಮಗ ಅವರೆಲ್ಲ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ನಾನು ಊರಲ್ಲಿ ಇರ್ತೇನೆ ರೀ. ಸುಮ್ಮ ಯಾರು ಎಮರ್ಜೆನ್ಸಿ ಒಂದು ಪಾತ್ರಕ್ಕೆ ಹರಕತ್ತಾಗಿದ್ದರೆ ನೀವು ಒಂದು ನಾಲ್ಕು ದಿವ್ಸ ಬಂದು ಮಾಡಿ ಹೋಗ್ರಿ ಅಂತಂದ್ರೆ ಬಂದು ಮಾಡಿ ಹೋಗ್ತೀವಿ ರೀ.
ಹ್ಮ್ ಹ್ಮ್
ಈಗ ಊರಾಗಿರೋದು ಜಾಸ್ತಿ ಒಂದು ಎರಡು ವರ್ಷದಿಂದ. ಎರಡು ವರ್ಷದ ಮುಂಚೆ ನಾಟಕ ಕಂಪ್ನಿಯಲ್ಲಿ ಇದ್ದೀವಿ.
ಅಂದ್ರೆ ಇಲ್ಲಿ ಜಾತ್ರೆ, ಹಬ್ಬ, ಸುಗ್ಗಿ, ಹರಿದಿನಗಳಲ್ಲಂದ್ರೆ ನಾಟಕ ಹೋಗ್ಬಿಡ್ತಾ ಇದ್ರಿ ತಿಂಗಳಾನ್ಗಟ್ಲೆ ಮನೆ ಬಿಟ್ಟು.
ನಾಟಕ ಹಾಂ ಹಾಂ ಹೋಗ್ಬಿಡ್ತಾಯಿದ್ವಿ. ಹೌದು, ತಿಂಗಳಗಟ್ಲೆ ವರ್ಷಗಟ್ಟಲೆ ಅಲ್ಲೇ ಇರ್ತಿದ್ರಿ ಅಮ್ಮ ಕಂಪ್ನಿ.
ಹೇಗಿರುತ್ತೆ ಒಂದಿನಕ್ಕೆ ಪೇಮೆಂಟ್ ಎಲ್ಲ ನಾಟಕದಲ್ಲಿ?
ಮೊದಲೆಲ್ಲ ನೋಡ್ರಮ್ಮ, ನಾವು ಎರಡು ರೂಪಾಯಿಗೆ ದುಡಿದ್ವಿ ಒಂದು ದಿವ್ಸಕ್ಕೆ ಎರಡು ರೂಪಾಯಿ.
ಒಂದಿನಕ್ಕೆ?
ಇದು ಎಷ್ಟನೇ ಇಸ್ವಿ? ಎಂಬತ್ತು, ಎಪ್ಪತ್ತೆಂಟು, ಎಂಬತ್ತನೇ.
ಓಕೆ. ಅವಾಗ ಎರಡು ರೂಪಾಯಿಗೆ ಅಷ್ಟೇ ವ್ಯಾಲ್ಯೂ ಇತ್ತು.
ಯಾ ಡೈಲಿ ಎರಡು ರೂಪಾಯಿ.
ಹಾ
ಅವಾಗ ಹತ್ತು ಪೈಸೆ ಐದು ಪೈಸೆ ನಡೀತಿತ್ತಲ್ರಮ್ಮ.
ಹಾ ಹಾ ಹ್ಮ್
ಇವಾಗಿಲ್ಲ, ಇವಾಗೆಲ್ಲ ಇಲ್ಲ ಅಲ್ರಿ.
ಹಾ ಇವಾಗ ಎಷ್ಟೆಲ್ಲ?
ಅಷ್ಟಕ್ಕೆಲ್ಲ ದುಡ್ದೀವಿ. ಈಗ ನೋಡ್ರಿ, ನಾವು ಎರಡು ರೂಪಾಯಿಗೆ ದುಡಿದ್ರೆ ಇವತ್ತು ನಮ್ಮ ಸಣ್ಣ ಸೈಡ್ ಪಾತ್ರದಾರಿಗೆ ಒಂದು ಸಾವಿರ ರೂಪಾಯಿ ಪೇಮೆಂಟ್ ಇದೆ. ಸ್ವಲ್ಪ ಚೆನ್ನಾಗಿದ್ದ ಹೆಸರದ್ದು ಕಾಮಿಡಿದ್ದು ಮಾಡೋರ್ಗೆ ಎರಡು ಸಾವಿರ ಮೂರು ಸಾವಿರ ಇದೆ. ಅದ್ರಾಗ ಮೀಡಿಯಮ್ ಮಾಡೋರಿಗೆ ಹದಿನೈದು ನೂರು, ಹಿಂಗೆಲ್ಲ ಪೇಮೆಂಟ್ ಇದೆ ರೀ.
ಹ್ಮ್ ಹ್ಮ್ ಓಕೆ, ಹೈಯೆಸ್ಟ್ ಪೇಮೆಂಟ್ ಎಷ್ಟು ತಗೊಂಡಿದ್ದೀರಾ ನೀವು ನಾಟಕ ಪಾತ್ರದಲ್ಲಿ ಹೈಯೆಸ್ಟ್?
ನಾವು ಹೈಯೆಸ್ಟ್ ಅನ್ನಕಂದ್ರೆ ನಾವು ಸಣ್ಣ ಪಗಾರ ದುಡ್ದವ್ರು ಈಗ ಪೇಮೆಂಟ್ಗಳು ಹೈಯೆಸ್ಟ್ ಆಗಿತ್ತು ರೀ. ಈಗ ಒಂದು ಒಂದು ಎರಡು ಸಾವಿರದ ಹತ್ತರಿಂದ.
ಓಕೆ, ಅಲ್ಲಿಗಿಂತ ಎರಡು ರೂಪಾಯಿ, ಐದು ರೂಪಾಯಿ.
ಅಲ್ಲ ಅಲ್ಲ ಆಯ್ತು, ನೂರು ರೂಪಾಯಿ ಅಂತ ಬಂದಿತ್ತು. ಎಂಬತ್ತು ತೊಂಬತ್ತು ನಿಮಿಷ ಒಳಗೆ ಅಷ್ಟೇ ಐದು ರೂಪಾಯಿ ಹತ್ತು ರೂಪಾಯಿ ಭಾಳ ಅಂದ್ರೆ.
ಹ್ಮ್
ಹಿಂಗೆ ಎರಡು ಸಾವಿರದ ಇಸ್ವಿ ಬಂದಮೇಲೆ ಸ್ವಲ್ಪ ಹಂಗೆ ಐವತ್ತು ರೂಪಾಯಿ ನೂರು ರೂಪಾಯಿ ಹಿಂಗೆ ಏರ್ಕೊತ ಬಂತು.
ನಿಮ್ದು ಯಾವ ತರ ಗೆಟಪ್ ಇವತ್ತು?
ಇವತ್ತು ಅದು ಊರು ಗೌಡಂದು ಯಜಮಾನ ಪಾತ್ರ ಹಾಕ್ಕೊಳ್ಳಿಲ್ರೇ ನಾನು.
ಇನ್ನು ಕಾಸ್ಟ್ಯೂಮ್ ಹಾಕೊಂಡಿಲ್ಲ. ಅಂದ್ರೆ ಪಂಚೆ ಉಡೋ ಶೈಲಿನೇ ಬೇರೆ ಅಲ್ಲ ನೀವು.
ಇದು ಉತ್ತರ ಕರ್ನಾಟಕ ಕಡೆ ಒಂದು ಪಂಚಿ, ಒಂದು ಜುಬ್ಬ
ಆ, ಹೇಗೆ ಅದು? ಅ- ಅದೇ ತರ.
ಇದೇ ಥರ ಉಟ್ಕೊಂಡ್ರಮ್ಮ. ಇಲ್ಲಿ ಗಂಟು ಹಾಕಿತ್ತು ಸೈಡ್.
ಓಕೆ, ಸೂಪರ್ ಅಲ್ಲ ಇವಾಗ ಗೌಡ್ರಲ್ಲ, ಊರ್ ಗೌಡ್ರು ಎಷ್ಟು ಬೇಗ ರೆಡಿ ಆದ್ರು ನೋಡಿ, ಇಷ್ಟೇ.
ಇಷ್ಟೇ ಇರಲ್ಲ, ಭಾಳ ಇರಲ್ಲ.
ಹ್ಮ್ ವಜ್ರ ವೈಡೂರ್ಯಗಳು ಮುಂದೆ ಇರ್ಬೇಕು, ಒಡವೆಗಳು ಗೌಡ್ರು ಅಲ್ವಾ, ಗತ್ತಿರ್ಬೇಕಲ್ಲ.
ಜ ಮತ್ತು ಜನಕ್ಕೆ ತೋರಿಸ್ಬೇಕಲ್ರಿ.
ಹಾ ಪೇಟ ಅಂತೀರಾ, ಏನ್ ಹೇಳ್ತೀರಿ? ಪಟ್ಕ ಅಂತೀರಾ, ರುಮಾಲ್ ಅಂತೀರಾ?
ಪ ನಮ್ಮ ಕಡೆ ಪಟಕ ರುಂಬಲ ಅಂತಾರೆ, ನಿಮ್ಮ ಸೈಡ್ ಮೈಸೂರು ಸೈಡ್ ಬೆಂಗಳೂರು ಪೇಟ ಪೇಟ ಅಂತಾರೆ ಅಮ್ಮ.
ಪೇಟ ಪೇಟ ಅಂತೀರಿ. ಹಾ ಓಕೆ. ಅದನ್ನು ನಾವು ಸ್ಯಾರಿ ಹೆಂಗೆ ಫೋಲ್ಡ್ ಮಾಡ್ಕೊಳ್ತೀವಿ ಪಿನ್ ಅದೇ ತರ. ಅಷ್ಟದ ಇದೆಯಾ
ಹಾಂ, ಇಷ್ಟು ಉದ್ದ ಇರುತ್ತೆ ರೀ ಅಮ್ಮ ಇದು.
ನೋಡ್ರಿ ಹೆಂಗ್ ರೆಡಿ ಆಗ್ತಾರೆ ಅಂತ. ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಸುತ್ತು. ಓಕೆ, ಹಾ ಅಲ್ಲಿ ಬಿಗಿ ಮಾಡ್ಕೊಬೇಕು. ಇದು ಒಂದು ಟ್ರಿಕ್ಸ್ ಅಲ್ಲ, ಎಲ್ರಿಗೂ ಬರಲ್ಲ.
ಕಲ್ತಿರ್ತಾರೆ ಸಾಮಾನ್ಯ ನಮ್ಮ ಕಡೆ ಎಲ್ಲರೂ ಸುತ್ತಾರೆ ಉತ್ತರ ಕರ್ನಾಟಕ, ನಿಮ್ಮ ಸೈಡ್ ಅಷ್ಟು ಬರಲ್ಲ ಅಷ್ಟೇ. ಆಯ್ತು.
ಓಕೆ, ಆ ಗತ್ ನೋಡಿ. ಆ ಒಂದ್ ಹಿಂದೆ ಒಂದ್ ತಿರುಗಿ ಫಸ್ಟ್ ಕೊಡಿ, ಮುಂದೆ ಒಂದ್ ತಿರುಗಿ ಒಂದ್ ವಾಕ್ ಬನ್ನಿ. ಗೌಡ್ರು ಗತ್ ನೋಡಿ ಹೆಂಗೆ ಅಂತ ಹೇಳ್ಬಿಟ್ಟು.
ಸೈಡ್ಗೊಂದು. ಎಸ್, ಸೂಪರ್ ಗೌಡ್ರೆ. ಇವಾಗ ವಾ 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 ವಾ, ಏನ್ ಲುಕ್ಕು, ಏನ್ ಗತ್ತು. ಸೀದಾ ಇದ್ದಾರೆ ಇವಾಗ ನಗಾಡ್ಬಿಟ್ರು ನಾನು ಹೇಳಿದ ತಕ್ಷಣ. ಓಕೆ, ಇಷ್ಟೇ ರೆಡಿಯಾಗಾಯ್ತು.
ರೆಡಿ ಆಯ್ತ್ರಮ್ಮ ಇಷ್ಟು ಸ್ಟೇಜ್.
ಲಿಪ್ಸ್ಟಿಕ್ ನೀವೆಲ್ಲ ಹಾಕೊಳಲ್ವಾ?
ಇಲ್ಲೇ ಇಷ್ಟೇ ಸ್ವಲ್ಪ ಇದನ್ನು ಸ್ವಲ್ಪ ಟಚ್ ಮಾಡ್ಕೋತಾರಮ್ಮ. ಇದೆ ಇದೇ ಸ್ವಲ್ಪ
ಅದ್ರಲ್ಲೇ? ಓಕೆ, ಮುಗೀತು.
ನಮಗೆ ಇಷ್ಟೇ ಇಷ್ಟೇ ಮಾಡ್ಕೊಂಬಿಡಿ
ಕಾಸ್ಟ್ಯೂಮ್ ನೋಡಿ ಎಷ್ಟು ಸಿಂಪಲ್ ಇದೆ ಅಂತ ಹೇಳಿ. ಕಾಸ್ಟ್ಯೂಮ್ ಮತ್ತೆ Makeup ಐಟಮ್ಸ್ ಅಷ್ಟೇ, ಮೂರ್ ಐಟಮ್ ಅಲ್ಲ.
ನೀವು. ಇಷ್ಟೇ ಅಷ್ಟೇ ನೋಡಿ, ಮೂರೇ ಐಟಮ್ ಅಮ್ಮ ಅಷ್ಟೇ ನೋಡಿ.
ಇವಾಗ Makeup ಎಲ್ಲ ನೋಡಿದ್ವಲ್ಲ ನಾವು, ಪೌಡರು, ಫೌಂಡೇಶನ್ನು, ಬರೀ ಮೂರೇ ಕಲರ್ ಅಲ್ಲಿ.
ಹೌದು, ಅದು ವೈಟ್ ಜಿಂಕ್ ಅಂತ ಬರುತ್ತೆ, ಅದು ಜಿಂಕ್ ಒಳಗೆ ಬರ್ತದೆ. ನಾವು ಭಾಳ ಯೂಸ್ ಮಾಡಲ್ಲ, ಪ್ಯಾಂಕಿ ಗಿಂಕ್ ಯೂಸ್ ಮಾಡಲ್ಲ ನಾವು ಗಂಡು ಮಕ್ಕಳೆಲ್ಲ. ಅದೇ ಅದೇ ಮೂರು ಕಲರ್ ಮಿಕ್ಸ್ ಮಾಡಿಬಿಟ್ರೆ ಸೇಮ್ ಪ್ಯಾಂಕಿ ಕಲರ್ ಆಗ್ತದೆ.
ಅದೆಲ್ಲ ಕೆ ಜಿಗೆ ಸಾವಿರಾರು ಗಟ್ಟಲೆ ಅಂತಲ್ಲ.
ಹೌದು, ಹೊರಗಡೆ ನಾವು ಒಮ್ಮೆಲೆ ತೊಗೊಂಬಂದ್ಬಿಡ್ತೀವಿ, ಅದೇನು ಕೆಡಲ್ಲ.
ಹ್ಮ್ ಹ್ಮ್ ಎಷ್ಟು ದಿನ ಬೇಕಾದ್ರೂ ಇಡ್ಬೋದು. ಓಕೆ, ಇದು ಲೇಡೀಸ್.
ಏನೋ ಲೇಡೀಸ್ದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.